Hi friends, welcome back. ಇವತ್ತಿನ ಒಂದು ವಿಷಯ ಏನಪ್ಪ ಅಂತ ಹೇಳಿದ್ರೆ, ಪ್ರೆಗ್ನೆಂಟ್ ಅಂದರೆ ಗರ್ಭಿಣಿ ಸ್ತ್ರೀಯರು ಯಾವುದನ್ನು ತಿನ್ನಬಾರ್ದು, ಫ್ರೂಟ್ಸ್ಗಳಾಗಿರ್ಬೋದು, ಕಾಳುಗಳಾಗಿರ್ಬೋದು, ಈ ಒಂದು ಫುಡ್ ಮೆಥಡಲ್ಲಿ ಇವತ್ತಿನ ಒಂದು ವಿಷಯ ಏನಪ್ಪ ಅಂತೇಳಿದ್ರೆ, ಯಾವ ಒಂದು ಆಹಾರಗಳನ್ನ ತೊಗೋಬಾರ್ದು, ತುಂಬ ಕೇರ್ಫುಲ್ ಆಗಿರಬೇಕು ಅಂತೇಳಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾರೆ, like, share and comment, subscribe ಮಾಡ್ಕೊಳ್ಳೋದನ್ನ ದಯವಿಟ್ಟು ಮರಿಬೇಡಿ. ಫಸ್ಟ್ ಪಾಯಿಂಟ್ ಏನಪ್ಪ ಅಂತ ಹೇಳಿದರೆ, ಫ್ರೂಟ್. ಫ್ರೂಟಲ್ಲಿ ಪೈನಾಪಲ್ಲು ಕಂಪ್ಲೀಟಾಗಿ ತಿನ್ನೋ ಯೋಚನೆ ಇದ್ರೂ ಸಹ ಸ್ಟಾಪ್ ಮಾಡಬೇಕು. ಯಾಕಂದರೆ ಅದು ಗರ್ಭಕೋಶನ ಸಂಕುಚಿತ ಅಂದರೆ ಸಣ್ಣದು ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಬ್ಲೀಡಿಂಗ್ ಜಾಸ್ತಿ ಆಗೋದಕ್ಕೆ ತುಂಬ ಅಂದರೆ ತುಂಬ ಹೆಲ್ಪ್ ಮಾಡುತ್ತೆ. ಆಲ್ಮೋಸ್ಟು ನಾವು ಕೇಳಿರ್ತೀವಿ, ಏನಾದ್ರೂ ಮಂತ್ಲಿ ಮಂತ್ಲಿ ಬ್ಲೀಡಿಂಗ್ ಆಗ್ತಾಯಿಲ್ಲ, ಹಾ ಇನ್ನು ಪೀರಿಯಡ್ ಆದರೂ ನಮಗೆ ಬ್ಲೀಡಿಂಗ್ ಆಗ್ತಾಯಿಲ್ಲ ಅಂದರೆ ಒಂದು ಪೈನಾಪಲ್ ಜ್ಯೂಸ್ ತಗೋ, ಹೊಟ್ಟೆ ಎಲ್ಲ ಕ್ಲೀನ್ ಆಗುತ್ತೆ ಅಂತ ಹೇಳಿ ಹೇಳ್ತಾರೆ. ಹಾಗಾಗಿ ಪ್ರೆಗ್ನೆಂಟ್ಗಳು ತುಂಬ ಅಂದರೆ ತುಂಬ ಅಲರ್ಟಾಗಿರಬೇಕು. ಏನೇ ತಿನ್ನಬೇಕಾಗಿದ್ರೂ ಯೋಚನೆ ಮಾಡಿ, ಗೊತ್ತಿಲ್ಲ ಅಂದರೆ ತಿನ್ನೋದಕ್ಕೆ ಹೋಗಬಾರ್ದು. ಪೈ ಗರ್ಭಕೋಶಕ್ಕೆ ಹಾನಿ ಮಾಡುವಂಥ ಎಲ್ಲ ಒಂದು ಗುಣಗಳು ಅದಕ್ಕೆ ಇರೋದರಿಂದ ನೀವು ಪೈನಾಪಲ್ನ ತಿನ್ನಬಾರ್ದು. ಸೆಕೆಂಡ್ ಒನ್ ಯಾವುದಪ್ಪ ಅಂತ ಹೇಳಿದ್ರೆ, ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರೋ ಹಾಗೆಯೇ ಪಪ್ಪಾಯ. ಪಪ್ಪಾಯನೂ ಸಹ ಏನು ಅಬಾರ್ಟ್ ಮಾಡೋದಕ್ಕೆ ಹೆಲ್ಪ್ ಆಗೋ ಥರ ಅದರಲ್ಲಿ ಗುಣಗಳಿರೋದ್ರಿಂದ ಅದನ್ನು ಸಹ ಕಂಪ್ಲೀಟಾಗಿ ಸ್ಟಾಪ್ ಮಾಡಬೇಕು. ಆಫ್ಟರ್ ಸಿಕ್ಸ್ ಮಂತ್ಸ್ ನಿಮ್ಗೆ ಏನಾದರೂ ಬಯಕೆ ಇದ್ದರೆ ತಿನ್ನಬೇಕು ಅಂತ ಅನ್ಸಿದ್ರೆ ತಿನ್ಬೋದು ಅಷ್ಟೇ. But third semester, fourth semester, ನಾಲ್ಕು ತಿಂಗಳು ಆಗೋವರೆಗೂ ಇದನ್ನು ಯಾವುದೇ ಕಾರಣಕ್ಕೂ ತೊಗೋಬಾರ್ದು. ಯಾಕಂದರೆ ಇದು ಸಹ ಬ್ಲೀಡಿಂಗ್ ಜಾಸ್ತಿ ಆಗೋದಕ್ಕೆ ಹೆಲ್ಪ್ ಆಗುತ್ತೆ. ಎಕ್ಸಾಂಪಲ್, ನಾವೇನೇ ಮಂತ್ಲಿ ಮಂತ್ಲಿ ಏನಾದ್ರೂ ಡೇಟ್ ಬ್ಲೀ ಪೀರಿಯಡ್ ಆಗಿ ನಮಗೇನ ಬ್ಲೀಡಿಂಗ್ ಆಗ್ತಿಲ್ಲ ಅಂದರೂ ಪಪ್ಪಾಯ ತಿಂದರೆ ಸಾಕು, ಆಟೋಮೆಟಿಕ್ ಬ್ಲೀಡಿಂಗ್ ಜಾಸ್ತಿ ಆಗುತ್ತೆ, ಕ್ಲೀನ್ ಆಗಲಿ ಅಂತ ಹೇಳಿ. ಅದನ್ನು ಸಹ ಮುಂಚೆಯಿಂದನೂ, ಅಂದರೆ ಮುಂಚೆ ಹಿಂದಿನ ಕಾಲದಿಂದನೂ ಸಹ ಬಂದಿದೆ. ಇದನ್ನು ಸಹ ಕಂಪ್ಲೀಟಾಗಿ ಸ್ಟಾಪ್ ಮಾಡಬೇಕು ನಾವೇನಾನ ಈಗ ಪ್ರೆಗ್ನೆಂಟ್ ಆಗಿದ್ದೀವಿ ಅಂತ ಅಂದರೆ. ಇನ್ನು ಥರ್ಡ್ ಒನ್ ಪಾಯಿಂಟು, ಇದು ಗೊತ್ತೋ ನಿಮಗೆ ಗೊತ್ತಿಲ್ಲೋ ಗೊತ್ತಿಲ್ಲ, ಮೆಂತ್ಯ. ಮೆಂತ್ಯನೂ ಸಹ ಬ್ಲೀಡಿಂಗ್ ಆಗೋದಕ್ಕೆ ಹೆಲ್ಪ್ ಮಾಡುತ್ತೆ. ಇದು ಸಹ ಕಂಪ್ಲೀಟಾಗಿ ಸ್ಟಾಪ್ ಮಾಡಬೇಕು, ಓಕೆನಾ? ಇದನ್ನು ಸಹ ಯಾವುದೇ ಒಂದು ವಸ್ತು ತಿಂತೀವಿ ಅಂದರೂ ತುಂಬ ಅಲರ್ಟಾಗಿರಬೇಕು. ನಮಗೆ ಗೊತ್ತಿಲ್ಲ ಅಂದರೆ ಅದನ್ನು ತಿನ್ನೋದಕ್ಕೆ ಹೋಗಬಾರ್ದು. ಇನ್ನು ನೆಕ್ಸ್ಟ್ ಒನ್ ಯಾವುದಪ್ಪ ಅಂತಂದರೆ ಕರಿ ಎಳ್ಳು. ಕರಿ ಎಳ್ಳು ಸಹ ತುಂಬ ಹಾನಿಕಾರಕ ಗರ್ಭಕೋಶಕ್ಕೆ. ಇನ್ನು ಬಿಳಿ ಎಳ್ಳು ಅಷ್ಟೆ, ಬಿಳಿ ಎಳ್ಳು ಸಹ ತುಂಬಾ ಅಂದರೆ ತುಂಬ ಎಫೆಕ್ಟ್ ಮಾಡುತ್ತೆ ಅದು. ಏನು ನಾವು ಪ್ರೆಗ್ನೆಂಟ್ ಇದ್ದರೆ ನಾವು ಏನನ್ನ ಅಪ್ಪಿ ತಪ್ಪಿ ತಿಂದ್ರೂ ಅದಾಗೇ ತಿನ್ನಬೇಕು ಅಂತ ಹೇಳಿ ತಿನ್ನಬಾರ್ದು. ಏನೋ ಒಂದು ಸ್ವೀಟಲ್ಲಿ ಒಂದೆರಡು ಕಾಳು ಹಾಕಿದ್ದಾರೆ ತಿನ್ಬೋದು ಅಂತ ಅಂದರೆ ತಿನ್ಬೋದು, ಬಟ್ ಅದನ್ನೆಲ್ಲ ಸ್ಟಾಪ್ ಮಾಡಲೇಬೇಕು. ಏನಂದರೆ ಪ್ರೆಗ್ನೆನ್ಸಿಯಲ್ಲಿ ನಾವೆಷ್ಟು ಕೇರಾಗಿರ್ತೀವೋ ಅದು ನಮಗೂ ಒಳ್ಳೆಯದು, ನಮ್ಮ ಮಗುವಿಗೂ ಸಹ ಒಳ್ಳೆಯದು. ಬಿಳಿ ಎಳ್ಳಲ್ಲಿ ಮಿಸ್ಕ್ಯಾರೇಜ್ ಅಂದರೆ ಅಬಾರ್ಷನ್ ಆಗೋ ಥರ ಗುಣಗಳು ಜಾಸ್ತಿ ಇರುತ್ತೆ. ತುಂಬ ಅಲರ್ಟಾಗಿರಬೇಕು, ಬಿಳಿ ಎಳ್ಳು ಮಾತ್ರ ತೊಗೋಬಾರ್ದು.
ನೆಕ್ಸ್ಟ್ ಬಂದು ಇದು ಗೊತ್ತಿದೆಯೋ ಗೊತ್ತಿಲ್ಲೋ ಗೊತ್ತಿಲ್ಲ, ಅಲೋವೆರಾ. ಅಲೋವೆರಾನೂ ಸಹ ತೊಗೋಬಾರ್ದು. ಯಾಕೆ ಅಂತೇಳಿದ್ರೆ ಅಲೋವೆರಾ ಕೆಲವೊಂದು ಹೊಟ್ಟೆ ಕ್ಲೀನ್ ಆಗಲಿ ಅಂತೇಳಿ ಮಜ್ಜಿಗೆಯಲ್ಲಿ ಕುಡಿಯೋದು ನೋಡಿರ್ತೀವಿ. ಅಲ್ಲಲ್ಲೇ ಅಲ್ಲಲ್ಲೇ ಮತ್ತು ಜ್ಯೂಸ್ ಸೆಂಟರ್ಗಳೆಲ್ಲ ಅದು ಅಲೋವೆರಾ ಜ್ಯೂಸು ಮತ್ತೊಂದು ಮಗದೊಂದು ಅನ್ನೋದು ಅದೊಂಥರ ಫ್ಯಾಷನ್ ಆಗಿಬಿಟ್ಟಿದೆ ಈಗ ಅಲೋವೆರಾ ಅನ್ನೋದು. ಬಟ್ ಮುಂಚೆ ಅದನ್ನ ಯಾರೂ ಏನೂ ಗೊತ್ತಿಲ್ಲ, ಬಟ್ ಈಗ ಅದರಲ್ಲಿ ಔಷಧಿ ಗುಣಗಳು ತುಂಬ ಜಾಸ್ತಿ ಇರೋದ್ರಿಂದ it is not safe to pregnancy ladies, ಓಕೆನಾ? ಪ್ರೆಗ್ನೆಂಟ್ ಲೇಡಿಗಳನ್ನ ಇದನ್ನ ಖಂಡಿತ ತೊಗೋಬೇಡಿ. ಯಾಕಂದರೆ ಅದರಲ್ಲಿ ಬ್ಯಾಕ್ಟೀರಿಯಾ ಇರೋದ್ರಿಂದ ನೀವು ಅದನ್ನು ಜ್ಯೂಸ್ ಮುಖಾಂತರನೋ ಬೇರೆ ಮುಖಾಂತರನೋ ತಿನ್ನೋದಕ್ಕೆ ಹೋದಾಗ, ಆ ಲೋಳೆಗಳನ್ನ ತಿನ್ನೋದಕ್ಕೆ ಹೋದಾಗ ನಿಮಗೆ ಹೊಟ್ಟೆ ಒಳಗಡೆ ಬ್ಯಾಕ್ಟೀರಿಯಾ ಅಂದರೆ ನಿಮ್ಮ ಮುಖಾಂತರ ಬ್ಯಾಕ್ಟೀರಿಯಾ ಸೇರುವಂಥ ಚಾನ್ಸಸ್ ಜಾಸ್ತಿ ಇದೆ. ಅದರಿಂದ ಹೆಲ್ತ್ ಇಶ್ಯೂಸ್ ಜಾಸ್ತಿ ಆಗುತ್ತೆ. ಡೈರೆಕ್ಟಾಗಿ ನಿಮಗೇನು ಬ್ಯಾಕ್ಟೀರಿಯಾ ಒಳಗಡೆ ಹೋಗ್ಬಿಡಲ್ಲ, ಬಟ್ ಅದರಿಂದ ಸೈಡ್ ಎಫೆಕ್ಟ್ಸ್ ತುಂಬ ಅಂದರೆ ತುಂಬ ಆಗುತ್ತೆ. ಹಾಗಾಗಿ ಅಲೋವೆರಾ ಎಲ್ಲ ಪ್ರೆಗ್ನೆಂಟ್ ಮುಗಿ ಮುಗಿಯೋವರೆಗೂ ಇವೆಲ್ಲ ಅವಾಯ್ಡ್ ಮಾಡಿದ್ರೆ ತುಂಬ ಒಳ್ಳೆಯದು. ನೆಕ್ಸ್ಟ್ ಅಂತ ಬಂದರೆ ಮೊಟ್ಟೆ. ಮೊಟ್ಟೆ ಏನಪ್ಪ ಅಂತೇಳಿದ್ರೆ ಫುಲ್ಲು ಬೇಯಿಸ್ಕೊಂಡು ತಿನ್ನೋದು, ಫುಲ್ಲು ಬಾಯ್ಲ್ ಮಾಡಿಕೊಂಡು ಇಲ್ಲ ಆಮ್ಲೆಟ್ ಮಾಡಿಕೊಂಡು ಫುಲ್ಲು ಕಂಪ್ಲೀಟಾಗಿ ಬೆಂದಿದ್ರೆ ತಿನ್ನೋದು ತುಂಬ ಒಳ್ಳೆಯದು. ಬಟ್ ಇದು ನಮಗೆ ಆಫ್ ಬಾಯ್ಲ್ ಇಷ್ಟ, ನಮ್ಗೆ ಹಾಗೇ ಇಷ್ಟ ಅಂತ ತಿನ್ನಿದ್ರೆ ಅದರಿಂದನೂ ಸಹ ಬ್ಯಾಕ್ಟೀರಿಯಾ ಇದ್ದೇ ಇರುತ್ತೆ. ಅದರಿಂದ ನಿಮ್ಮ ದೇಹಕ್ಕೆ ಸೇರೋದು ತುಂಬ ಸುಲಭವಾಗಿರುತ್ತೆ ಅದಕ್ಕೆ. ಹಾಗಾಗಿ ಮೊಟ್ಟೆನೂ ಸಹ ಅವಾಯ್ಡ್ ಮಾಡಬೇಕು. ತಿಂದರೆ ಅಕಸ್ಮಾತ್ ನೀವು ತಿಂದರೆ ಫುಲ್ಲು ಬಾಯ್ಲ್ ಮಾಡ್ಕೊಂಡಿರೋ ಮೊಟ್ಟೆ ತಿನ್ನೋದು ತುಂಬ. ಮೀನು ಮೀನು ಅಷ್ಟೇ, ನಾನೇನು ಮೊಟ್ಟೆ ಹೇಗೆ ಹೇಳಿದೆ ಮೀನು ಅಷ್ಟೇ, ಅದರಿಂದನೂ ಸಹ ಬ್ಯಾಕ್ಟೀರಿಯಾಗಳಿರುತ್ತೆ. ಮೀನು ಅಷ್ಟೇ ತುಂಬ ಈಗ ಸಾಂಬಾರು ಮಾಡಿಸ್ಕೊಂಡು ತಿನ್ನೋದು, ಇಲ್ಲ ಬೇಯಿಸ್ಕೊಂಡು ತಿನ್ನಿಸೋದು, ಇಲ್ಲ ಸೂಪ್ ಮಾಡ್ಕೊಂಡು ತಿನ್ನೋದು, ಈ ಥರ ಏನಾನ ಮಾಡ್ಕೋಬೋದು. ಬಟ್ ಏನು ತವಾ ಫ್ರೈ ತಿನ್ನೋದು, ಅರ್ಧ ಬರ್ಧ ಬೆಂದಿರೋದು ತಿನ್ನೋದು, ಹೀಗೆಲ್ಲ ಮಾಡಿರೋದ್ರಿಂದ ಇದರಿಂದನೂ ಸಹ ಸಿಕ್ಕಾಪಟ್ಟೆ ಹೆಲ್ತ್ ಇಶ್ಯೂಸ್ ಆಗುತ್ತೆ. ಬಟ್ ತ್ರೀ ಮಂತ್ಸ್ ಒಳಗಡೆ ತಿನ್ನೋದು ಅಷ್ಟು ಸೇಫಲ್ಲ, ಯಾಕಂದರೆ ಎಕ್ಸೆಸ್ ಆಫ್ ಹೀಟ್ ಇರೋದ್ರಿಂದ ಅಷ್ಟು ಸೇಫ್ ಅಲ್ಲ. After four months six months ಆ ಥರ ನೀವು ತಿಂದರೆ ತುಂಬಾ ತುಂಬ ಒಳ್ಳೆಯದು. ಬಟ್ ಇದು ಮಗುಗೆ ತುಂಬಾ ತುಂಬ ಒಳ್ಳೆಯದು ಮೀನು. ಬಟ್ ನಾವು ಇದನ್ನ ಸರಿಯಾದ ಕ್ರಮದಲ್ಲಿ ಸರಿಯಾದ ರೀತಿಯಲ್ಲಿ ತಿಂದರೆ ತುಂಬ ಒಳ್ಳೆಯದು. ಮೊಳಕೆ ಕಾಳು, ಬಟ್ ಈಗೆಲ್ಲ ಏನಂದರೆ ಡಯಟ್ ಅಂತೇಳಿ ಪ್ರೋಟೀನ್ ತೊಗೋಬೇಕು, ವಿಟಮಿನ್ ಅದು ಎ ಬಿ ಸಿ ಡಿ ಈ ಥರ ತೊಗೋಬೇಕು ಅಂತ ಹೇಳಿ ಡಯಟ್ ಎಲ್ಲ ಸ್ಟಾರ್ಟ್ ಮಾಡ್ಕೊಂಡಿರ್ತಾರೆ. ಏನಿದೆ ಈಗೆಲ್ಲ ಒಂಥರ ದಿನನಿತ್ಯ ಡೈಲಿ ರುಟೀನ್ ಥರ ಆಗಿಬಿಟ್ಟಿದೆ. ಬಟ್ ಆ ಸಮಯದಲ್ಲಿ ಮೊಳಕೆ ಕಾಳುಗಳನ್ನ ಹಸಿದು ತಿನ್ನೋದನ್ನ ನಾವು ನೋಡಿರೋದು ನ್ಯಾಚುರಲ್. ಬಟ್ ಪ್ರೆಗ್ನೆನ್ಸಿ ಆದಾಗ ಇವೆಲ್ಲ ಸ್ಟಾಪ್ ಮಾಡಬೇಕು. ಯಾಕಂದರೆ ಏನದು ಮೊಳಕೆ ಕಾಳುಗಳಲ್ಲಿ ಅದರಲ್ಲೂ ಸಹ ಬ್ಯಾಕ್ಟೀರಿಯಾಗಳು ಇರ್ತವೆ, ಅದು ಸಹ ನಿಮ್ಮ ದೇಹಕ್ಕೆ ಸೇರುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ನೀವು ಆ ಥರ ತಿಂದ್ರೂ ಸಹ ಈ ಮೊಳಕೆ ಸಾಂಬಾರುಗಳಾಗಿರ್ಬೋದು, ಇಲ್ಲ ಬೇಯಿಸ್ಕೊಂಡು ಪಲ್ಯ ಥರ ಮಾಡ್ಕೊಂಡಾಗಿರ್ಬೋದು, ಈ ಥರ ತಿನ್ಬೋದು. ಹಾಗೆ ಡೈರೆಕ್ಟಾಗಿ ನೀವು ವಾಶ್ ಮಾಡಿ ಇನ್ನೇನು ಮೊಳಕೆ ಬಂದಿದೆಯಲ್ಲ ವಾಶ್ ಮಾಡಿ ಉಪ್ಪು ಹಾಕ್ಕೊಂಡು ತಿನ್ನೋಣ ಈ ಥರ ಎಲ್ಲ ಮಾಡೋದ್ರಿಂದ ಡೈರೆಕ್ಟಾಗಿ ನಿಮಗೆ ಏನು ಬ್ಯಾಕ್ಟೀರಿಯಾ ಇಂಪ್ಯಾಕ್ಟ್ ಆಗೋದು ಜಾಸ್ತಿ ಇರುತ್ತೆ. ಹಾಗಾಗಿ ಈ ಎಲ್ಲ ಫುಡ್ಗಳನ್ನ ನೀವು ತುಂಬ ತುಂಬ ಹುಷಾರಾಗಿ ತಿನ್ನಬೇಕು. ಬಟ್ ನಾವು ತಿನ್ನೋ ಸುಲಭ, ಅದರಿಂದ ನಮಗೂ ಒಳ್ಳೆಯದಲ್ಲ, ಹೊಟ್ಟೆಲಿರುವಂಥ ನಮ್ಮ ಮಗುಗೂ ಒಳ್ಳೆಯದಲ್ಲ. ನಾವು ಏನೇ ತಿನ್ನಬೇಕಾದ್ರೂ ನಮಗೆ ಗೊತ್ತಿಲ್ಲದಲೇ ಕೇಳಿ ನೋಡಿ ತಿನ್ನೋದು ತುಂಬ ಅಂದರೆ ತುಂಬ ಒಳ್ಳೆಯದು. ನನಗೆ ಗೊತ್ತಿರುವಂಥ ನನ್ನ ಪ್ರೆಗ್ನೆನ್ಸಿಯಲ್ಲಿ ಫಾಲೋ ಮಾಡಿರುವಂಥ ಈ ಒಂದು ಆಹಾರ ಪದ್ಧತಿಗಳಾಗಿರ್ಬೋದು, ಈ ಒಂದು ತಿನ್ನೋದು ತಿನ್ನದಲೇ ಇರ್ಬೋದಾಗಿರ್ಬೋದು, ಈ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆದರೆ ಗೊತ್ತಲ್ಲ, ಲೈಕ್, ಶೇರ್ ಆ್ಯಂಡ್ ಕಮೆಂಟ್. ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಈ ವಿಡಿಯೋ ನಿಮಗೆ ತುಂಬ ಹೆಲ್ಪ್ ಆಗುತ್ತೆ ಅಂತ ಅನ್ಕೊತೀನಿ. Thank you.